ಅಡುಗೆ ಮನೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದು ಹೆಂಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಒಂದು 7-8 ಲವಂಗ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ. ನಾನು ಒಂಚೂರು ಅರಶಿನ ಪುಡಿ ಇರಲಿ ಅಂತ ಹಾಕ್ತಾಯಿದ್ದೀನಿ. ಮತ್ತು ಶುಂಠಿ ಬಂದ್ಬಿಟ್ಟು ಒಂದು 100 ಗ್ರಾಮ್ ಶುಂಠಿ ತೊಗೊಂಡಿದ್ದೀನಿ. ಇವಾಗ ಒಂದು ಅರ್ಧ ಕೆ ಜಿಯಷ್ಟು ಬೆಳ್ಳುಳ್ಳಿ ತೊಗೊಂಡು ಬಿಡಿಸಿಕೊಂಡಿದ್ದೀನಿ. ಸ್ವಲ್ಪ ಅರ್ಧ ಬರ್ಧ ಬಿಡಿಸ್ಕೊಳ್ರಿ, ಫುಲ್ಲು ಬಿಡಿಸ್ಕೊಳ್ಳೋದೇನು ಬೇಕಾಗಿಲ್ಲ. ಫುಲ್ ಬಿಡಿಸ್ಬಿಟ್ರೆ ಟೇಸ್ಟ್ ಹೋಗ್ಬಿಡ್ತೈತೆ, ಅದಕ್ಕೆ ಅರ್ಧ ಬರ್ಧ ಬಿಡಿಸ್ಕೊಂಡಿದ್ದೀನಿ. ಇದಿಷ್ಟು ನುಣ್ಣಗೆ ಇವಾಗ ರುಬ್ಕೊಬಂದ್ಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಅರಶಿನ ಪುಡಿ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಚಕ್ಕೆ ಲವಂಗ ತೋರಿಸಿದ್ನಲ್ವ ಇವಾಗ, ಅದು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಫುಲ್ ಹಾಕ್ತಾಯಿದ್ದೀನಿ. ಮತ್ತು ನೀರು ಹಾಕಿ ಒಂದು ಸ್ವಲ್ಪನೂ ರುಬ್ಬಾರ್ದು, ಹಾಗೆ ಸ್ವಲ್ಪ ಸ್ವಲ್ಪ, ತುಂಬ ನೀರು ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ಅದೇ ಒಂದು ಸ್ವಲ್ಪ ಅಂದರೆ ಒಂದು ಕಾಲು ಲೋಟ ಅಷ್ಟು ನೀರು ಹಾಕ್ಕೋಬೇಕು. ಜಾಸ್ತಿ ನೀರು ಹಾಕಿದ್ರೆ ತೆಳ್ಳೆ ಆಗಿಬಿಡುತ್ತೆ. ಮತ್ತು ಮೇಲೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಂಗೆ ಇರುತ್ತೆ, ಕೆಳಗಡೆ ನೀರು ಹಂಗಂಗೆ ನೀರಿರುತ್ತೆ. ಅದರಿಂದ ಸ್ವಲ್ಪ ನೀರು ಹಾಕ್ಕೋಬೇಕು ನಾವು. ಫಸ್ಟು ತರ್ತರಿಯಾಗಿ ರುಬ್ಕೊಬಿಡ್ಬೇಕು, ಆಮೇಲೆ ನಾವು ನೀರು ಹಾಕ್ಕೊಂಡು ರುಬ್ಬಬೇಕು. ಬನ್ನಿರಿ ಇವಾಗ ಇದನ್ನು ತರ್ತರಿಯಾಗಿ ರುಬ್ಕೊಬಂದ್ಬಿಡೋಣ. ನೋಡಿ ಫ್ರೆಂಡ್ಸ್, ಇಷ್ಟು ನಾನು ನೈಸಾಗಿ ರುಬ್ಕೊಂಡಿದ್ದೀನಿ. ಇವಾಗ ಒಂದು ಬೌಲಲ್ಲಿ ಹಾಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಎಂತಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ಕೆಟ್ಟೋಗ್ಬಾರ್ದು ಅಂತ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಹುಳಿನೂ ಹಾಕ್ಬೋದು, ಮತ್ತು ವೆನ್ನಿಗರು ಹಾಕ್ಬೋದು. ನಾನು ವೆನ್ನಿಗರೆಲ್ಲ ಹಾಕಿ ಮಡಗಲ್ಲ, ಈ ಥರ ಉಪ್ಪು ಹಾಕ್ಕೊಬಿಡ್ತೀನಿ. ಇಲ್ಲಾಂದರೆ ನಿಂಬೆಹಣ್ಣು ಹುಳಿ ಹಾಕ್ಕೋತೀನಿ. ಒಂದು ತಿಂಗಳು ಗಂಟ ಫ್ರಿಜ್ಜಲ್ಲಿ ಮಡಿಕೋಬೋದು, ಈಚೆ ಒಂದು 20 ದಿವಸ ಗಂಟ ಮಡಿಕೋಬೋದು. ಉಪ್ಪು ಎಲ್ಲ ಹಾಕಿ ಮಡಗಿದ್ರೆ ಹಾಳಾಗಲ್ಲ. ಇವಾಗ ಇದನ್ನು ಒಂದು ಗಾಜಿನ ಬೌಲಲ್ಲೋ ಇಲ್ಲ ಒಂದು ಸ್ವಲ್ಪ ಪ್ಲಾಸ್ಟಿಕ್ ಯಾವ್ದಾರು ಡಬ್ಬದಲ್ಲೋ ಹಾಕಿ ಇಡ್ಬೋದು. ನೋಡಿ ಫ್ರೆಂಡ್ಸ್, ಈ ಮೆಥಡಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಮಡಗಿದ್ರೆ ಕೆಟ್ಟೋಗೋದು ಇಲ್ಲ, ಚೆನ್ನಾಗೂ ಇರುತ್ತೆ. ನೀವು ಒಂದ್ಸರಿ ಮನೇಲಿ ಇದೇ ಮೆಥಡಲ್ಲಿ ಒಂದ್ಸರಿ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.